ಹಲೋ, ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ನಿಮ್ಮ ಮುಂದೆ ಒಂದು ಒಳ್ಳೆ ಕಥೆಯೊಂದಿಗೆ ಬಂದಿದ್ದೀನಿ. ಆ ಕತೆ ಹೆಸರು ಅದೃಷ್ಟ ಮತ್ತು ದುರಾದೃಷ್ಟ ಎಂದು. ಈ ಕತೆಗಳನ್ನು ಕೇಳೋದ್ರಿಂದ ಎಷ್ಟು ಉಪಯೋಗ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಆದರೂ ಹೊಸೊಬ್ಬರಿಗೋಸ್ಕರ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ. ಇದರಿಂದ ನಮಗೆ ಈ ಕತೆಗಳನ್ನು ಕೇಳೋದ್ರಿಂದ ನಮ್ಮ ಮೆಮೊರಿ ಪವರು ಮತ್ತು ಕಾನ್ಸಂಟ್ರೇಷನು ತುಂಬಾ ಇಂಪ್ರೂವ್ ಆಗುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಕತೆಗಳನ್ನ ಕೇಳ್ತಾ ಇರಬೇಕು, ಮಕ್ಳಿಗೂ ಅಷ್ಟೇ ಕೇಳಿಸ್ತಾ ಇರಬೇಕು. ಓಕೆ ಫ್ರೆಂಡ್ಸ್, ಈ ಕಥೆಯಿಂದ ನಾವು ತಿಳ್ಕೊಳ್ಳೋ ಅಂಶಗಳು ತುಂಬಾ ಇದೆ. ಈ ಕಥೆಯನ್ನು ಕೇಳೋದ್ರ ಮೂಲಕ ನಾವು ಎಷ್ಟೋ ವಿಷಯಗಳನ್ನ ನಮ್ಮ ಲೈಫ್ಗೆ ನಾವು ಇನ್ಕ್ಲೂಡ್ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ಬನ್ನಿ ಕೇಳಿ. ಸೊ ಈ ಕಥೆಯಲ್ಲಿ ನಾವು ಒಬ್ಬರು ಲೈಫಲ್ಲಿ ಸಿಚುಯೇಷನ್ಸ್ಗಳು ಯಾವ ರೀತಿ ಬರ್ತಾ ಹೋಗುತ್ತೆ, ಅದನ್ನು ಆತ ಯಾವ ರೀತಿ ಅಕ್ಸೆಪ್ಟ್ ಮಾಡ್ತಾ ಹೋಗ್ತಾನೆ ಅಥವಾ ರಿಜೆಕ್ಟ್ ಮಾಡ್ತಾ ಹೋಗ್ತಾನೆ. ಸೊ ಈ ಒಂದು ಕಥೆಯಿಂದ ನಾವು ಇದನ್ನೆಲ್ಲ ತಿಳ್ಕೊಳ್ತಾ ಹೋಗ್ಬೋದು. ಹೀಗೆ ಚೈನಾದಲ್ಲಿ ಒಂದು ರೈತನ ಕುಟುಂಬ ಇರುತ್ತೆ. ಅವನು ಕೆಲವು ಕುದುರೆಗಳನ್ನು ಸಾಕೋದ್ರ ಮೂಲಕ ಅವನ ಜೀವನ ಸಾಗಿಸ್ತಾ ಇರ್ತಾನೆ. ಹೀಗೆ ಒಂದಿನ ಅವನ ಹತ್ರ ಇರೋ ಕುದುರೆಗಳಲ್ಲಿ ಒಂದು ಕುದುರೆ ಕಾಡಿನ ಹತ್ರ ದಾರಿ ತಪ್ಪಿಸ್ಕೊಂಡು ಓಡೋಗುತ್ತೆ. ಆ ಟೈಮಲ್ಲಿ ಸ್ವಲ್ಪ ಆ ರೈತನಿಗೆ ಒಂದು ಸ್ವಲ್ಪ ಚಿಂತೆ ಎದುರಾಗುತ್ತೆ. ಸ್ವಲ್ಪ ಟೆನ್ಷನ್ ಮಾಡಿಕೊಂಡು ಮನೆ ಹತ್ರ ಕೂತಿರ್ತಾನೆ, ಮನೆಗೆ ಬಂದು ಕೂತಿರ್ತಾನೆ. ಸೊ ಅಷ್ಟರಲ್ಲಿ ಗೊತ್ತಲ್ಲ, ಹಳ್ಳಿಗಳಲ್ಲಿ ಏನೇ ಒಂದು ವಿಷಯ ಆದರೂ ಅದು ಬೇಗ ಬೇಗ ಎಲ್ಲರಿಗೂ ಸ್ಪ್ರೆಡ್ ಆಗುತ್ತೆ. ಹೀಗೆ ಈ ವಿಷಯ ಎಲ್ಲ ಕಡೆ ಸ್ಪ್ರೆಡ್ ಆಯಿತು. ಹಳ್ಳಿ ಜನರೆಲ್ಲ ಇವನಿಗೆ ಸಮಾಧಾನ ಮಾಡೋಣ ಅಂದ್ಬಿಟ್ಟು ಬಂದರು. ಬಂದ್ಬಿಟ್ಟು ಅವನಿಗೆ ಹೇಳಿದ್ರು, ಓ ನೀನು ತುಂಬ ಅನ್ಲಕ್ಕಿ, ನೀನು ತುಂಬ ದುರದೃಷ್ಟವಂತ ನೀನು, ಹೀಗಾಗೋಯ್ತಲ್ಲ, ಪಾಪ ಕಷ್ಟಪಟ್ಟು ಈ ಕುದುರೆಗಳೆಲ್ಲ ಸಾಕ್ತಾ ಇದ್ದೆ ನೀನು, ಈ ರೀತಿ ತಪ್ಪಿಸ್ಕೊಂಡು ಓಡೋಗಿದೆಯಲ್ಲ ಕುದುರೆ, ಹೋಗ್ಲಿ ಬಿಡು, ಸಮಾಧಾನ ಮಾಡ್ಕೋ ಅಂತ ಸಮಾಧಾನ ಮಾಡ್ತಾರೆ.
ಇದನ್ನೆಲ್ಲ ಕೇಳಿ ರೈತಂಗೆ ತುಂಬ ಬೇಜಾರಾಗುತ್ತೆ. ಈ ಹಳ್ಳಿ ಜನ ಗೊತ್ತಲ್ಲ, ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾರೆ, ಒಬ್ರು ಸಮಾಧಾನ ಮಾಡ್ತಾರೆ, ಒಬ್ರು ಕೊಂಕೊಂಕು ಮಾತುಗಳಾಡ್ತಾರೆ. ಕೆಲವರು ನೀನೇ ಅನ್ಲಕ್ಕಿ, ನಾವೆಲ್ಲ ತುಂಬ ಲಕ್ಕಿ, ನಾವೆಲ್ಲ ಅದೃಷ್ಟವಂತರು, ಹೀಗೆ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾ ಇರ್ತಾರಲ್ವಾ. ಸೊ ಅದನ್ನೆಲ್ಲ ಕೇಳಿ ಅವನು ಒಂಥರ ತುಂಬಾನೇ ಅಪ್ಸೆಟ್ ಆಗ್ತಾನೆ. ಆಗ ಅವನು ಅವ್ರಿಗೆ ಹೇಳ್ತಾನೆ, ಅದೃಷ್ಟನೋ ದುರದೃಷ್ಟನೋ ನನ್ಗಂತೂ ಗೊತ್ತಿಲ್ಲ, ಆದ್ರೆ ನನ್ ಕುದುರೆ ಕಳ್ದೋಗಿರೋದಂತೂ ಸತ್ಯ, ಸತ್ಯವಾದ ಮಾತದು ಅಂತ ಹೇಳ್ತಾನೆ. ಆ ಗ್ರಾಮವಾಸಿಗಳು ಇದನ್ನೆಲ್ಲ ಕೇಳಿ ಸುಮ್ಮನಾಗ್ತಾರಾ? ಇಲ್ಲ, ಮತ್ತು ಇಲ್ಲ, ಮತ್ತು ಗೇಲಿ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಇದ್ರಲ್ಲಿ ತಿಳಿಯದೇ ಇರೋದು ಏನಿದೆ ನಿನ್ಗೆ? ನಿನ್ ಕುದುರೆ ಬಿಟ್ಟೋಗಿರೋದು ನಿಜಾನೇ ಅಲ್ವಾ? ಅದ್ರಲ್ಲಿ ಏನಿದೆ? ಏನ್ ಒಳ್ಳೆ ಈ ತರ ಮಾತಾಡ್ತೀಯಲ್ಲ ನೀನು ಅಂತ ಎಲ್ಲ ನಗಾಡ್ಕೊಂಡು ಪುನಃ ಪಾಪ ಜೋರ್ ಜೋರಾಗಿ ನಗ್ತಾರೆ. ಸೊ ಮತ್ತು ಬೇಜಾರಾಗುತ್ತೆ ಅವನಿಗೆ. ಹಂಗೆ ಸಮಾಧಾನ ಮಾಡ್ಕೊಂಡು ಸುಮ್ಮನಾಗ್ತಾನೆ, ಹೋಗ್ಲಿ ಏನ್ ಮಾಡೋದ್ವಿ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಸೊ ಸ್ವಲ್ಪ ದಿನಗಳಾದ ನಂತರ ಆ ಓಡಿ ಹೋಗಿದ್ದ ಕುದುರೆ ಅದ್ರ ಜೊತೆಗೆ ಇನ್ನೂ 10 ಕುದುರೆಗಳು, ಒಟ್ಟು ಎಲ್ಲ ಸೇರಿ ಎಲ್ಲ ಕುದುರೆಗಳು ಸಹ ಇವನ್ ಮನೆ ಹತ್ರ ಬರುತ್ತೆ. ಅವಾಗ ಇದನ್ನೆಲ್ಲ ನೋಡ್ತಾರೆ. ಪುನಃ ಅದೇ ಜನ, ಹಳ್ಳಿ ಜನ ಇವನ್ ಬಗ್ಗೆ ಮಾತಾಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಕುದುರೆ ಹೋಗಿ ಇನ್ನೂ 10 ಕುದುರೆ ಕರ್ಕೊಂಬಂತಲ್ಲ, ನೀನೇ ಲಕ್ಕಿ, ನಮ್ ಕುದುರೆಗಳು ಮಾತ್ರ ಎಷ್ಟಿದಾವೋ ಅಷ್ಟೇ ಇದಾವೆ, ಹಾ ನೀನೇ ಲಕ್ಕಿ ನೀನೇ ಲಕ್ಕಿ ಅಂತ ಎಲ್ಲ ಕೊಂಡಾಡ್ತಾರೆ. ಆದ್ರೆ ಆ ರೈತ ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ನಾರ್ಮಲ್ ಆಗಿ ಹೇಗಿರ್ತಾನೋ ಹಾಗೆ ಇರ್ತಾನೆ. ಆ ರೈತ ಆ ಗ್ರಾಮಸ್ಥರಿಗೆ ಹೇಳ್ತಾನೆ, ನಡ್ದಿರೋದು ಸತ್ಯ, ಹೌದು, ನನ್ ಕುದುರೆ ಒಂದ್ ಕುದುರೆ ಹೋಗಿತ್ತು, ನೆಕ್ಸ್ಟ್ ಅದೇ ಕುದುರೆ ಜೊತೆಗೆ 10 ಕುದುರೆ ತಗೊಂಡು ಅಂದ್ರೆ ಕರ್ಕೊಂಡು ವಾಪಸ್ ಬಂದಿದೆ, ಇದು ಸತ್ಯ. ಆದ್ರೆ ಇದೆಲ್ಲ ಏನಕ್ಕೆ ಆಗ್ತಾ ಇದೆ ಅಂತ ನನಗಂತೂ ಗೊತ್ತಿಲ್ಲ. ಇದು ಅದೃಷ್ಟ ಇದ್ರೂ ಇರ್ಬೋದು ಅಥವಾ ದುರದೃಷ್ಟ ಇದ್ರೂ ಇರ್ಬೋದು, ಎರಡರಲ್ಲಿ ಏನ್ ಬೇಕಾದ್ರೂ ಇರ್ಬೋದು, ಆದ್ರೆ ನನಗಂತೂ ಗೊತ್ತಿಲ್ಲ. ಬಟ್ ಕುದುರೆ ಅಂತೂ 10 ಕುದುರೆಯನ್ನ ಕರ್ಕೊಂಡ್ ಬಂದಿರೋದು ಅಷ್ಟೇ ಸತ್ಯ ಅಂತ ಹೇಳ್ತಾನೆ. ಪುನಃ ಆ ಗ್ರಾಮದ ಜನ ಅದೇ ತರ ಗೇಲಿ ಮಾಡ್ತಾರೆ. ಅಯ್ಯೋ, ಇದ್ರಲ್ಲಿ ತಿಳಿಯೋದಕ್ಕೆ ಏನಿದೆ, ಕುದುರೆ ಅಂತೂ ಬಂದಿರೋ ಸತ್ಯನೇ ಅಲ್ವಾ, ಅದ್ ಕುದುರೆ ನಿಮ್ ಮನೆಗ್ ಬಂದಿದೆ ಅಲ್ವಾ, ಅದೇನು ಆ ಥರ ಹೇಳ್ತೀಯಲ್ಲ, ನನಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಏನಕ್ಕೆ ಆ ಥರ ಹೇಳ್ತೀಯಾ? ಸೊ ನಿನಗೆ 10 ಕುದುರೆ ಹೆಚ್ಚು ಸಿಕ್ಕಿರೋದು ಸತ್ಯನೇ ಅಲ್ವಾ ಅಂತ ಜನಗಳು ಮಾತಾಡ್ಕೋತಾರೆ.
ಹೀಗೆ ದಿನಗಳು ಕಳೀತಾ ಇರುತ್ತೆ. ಈ ರೈತನ ಮಗ ಒಂದಿನ ಹೀಗೆ ಕುದುರೆಗಳ ಜೊತೆ ಬರ್ತಾ ಇರ್ತಾನೆ, ಸವಾರಿ ಮಾಡ್ಕೊಂಡು ಬರ್ತಾ ಇರ್ತಾನೆ ಒಂದು ಕುದುರೆ ಮೇಲೆ. ಸವಾರಿ ಮಾಡ್ಕೊಂಡು ಬರ್ಬೇಕಾದ್ರೆ ಏನಾಗುತ್ತೆ, ಸಡನ್ ಆಗಿ ಸ್ಲಿಪ್ ಆಗಿ ಬಿದ್ದೋಗ್ತಾನೆ. ಸೊ ಬಿದ್ದಾಗ ಅವರ ಮಗನ ಕಾಲು ಸ್ವಲ್ಪ ಫ್ರ್ಯಾಕ್ಚರ್ ಆಗುತ್ತೆ. ಆಗ್ಲೂ ಸಹ ಆ ಊರಿನ ಗ್ರಾಮಸ್ಥರು ಬಂದು, ನೀನ್ ತುಂಬಾ ಅನ್ಲಕ್ಕಿ, ನೀನ್ ತುಂಬಾ ದುರದೃಷ್ಟವಂತ, ನಿನ್ ಮಗನ ಕಾಲೆಲ್ಲ ಮುರಿದೋಯ್ತು ನೋಡು, ಸೊ ನಮ್ಮ ಮಕ್ಳೆಲ್ಲ ಆರೋಗ್ಯವಾಗಿ ಚೆನ್ನಾಗಿದ್ದಾರೆ ಅಂತ ಗೇಲಿ ಮಾಡ್ತಾರೆ. ಆದ್ರೆ ಆ ರೈತನ ಮುಖದಲ್ಲಿ ಯಾವುದೇ ಕದಲಿಕೆ ಕಾಣೋದಿಲ್ಲ. ಅವನು ಸಮಚಿತ್ತತೆಯಿಂದನೇ ಆ ಊರಿನ ಜನರಿಗೆ ಆನ್ಸರ್ ಕೊಡ್ಕೊಂಡು ಬರ್ತಾನೆ. ಹೀಗೆ ಕೆಲವು ದಿವಸಗಳು ಕಳೆಯುತ್ತೆ. ಮತ್ತೆ ಆ ಊರಿನಲ್ಲಿ ಯುದ್ಧ ಪ್ರಾರಂಭ ಆಗೋ ಟೈಮು ಬರುತ್ತೆ. ಆಗ ರಾಜ, ಆ ಊರಿನ ರಾಜ ಡಂಗುರ ಸರಿಸ್ತಾರೆ, ಇನ್ನೇನು ಯುದ್ಧ ಪ್ರಾರಂಭ ಆಗೋ ಸಮಯ ಬಂದಿದೆ, ಸೊ ಅದಕ್ಕೆ ಕಟ್ಟುಮಸ್ತಾದ ಯುವಕರು ಬೇಕು, ಹಂಗಾಗಿ ಯಾರ್ಯಾರಿದ್ದೀರಾ ಎಲ್ಲರೂ ನಮ್ಮ ಸೈನ್ಯಕ್ಕೆ ಬಂದು ಸೇರ್ಬೇಕು ಅಂತ ಆದೇಶ ಹೊರಡಿಸ್ತಾರೆ. ಆಗ ಅದು ರಾಜಾಜ್ಞೆ ಆಗಿರೋದ್ರಿಂದ ಅದನ್ನ ರಿಜೆಕ್ಟ್ ಮಾಡೋ ಅಂತೂ ಆಗೋದಿಲ್ಲ. ಆ ರಾಜ ಏನು ಹೇಳ್ತಾರೆ ಆ ಊರಿನ ಜನ ಅದನ್ನ ಪಾಲಿಸ್ಲೇಬೇಕಾಗತ್ತೆ. ಆದ್ರಿಂದ ಆ ಊರಿನ ಯುವಕರೆಲ್ಲರೂ ಅವರ ಪೇರೆಂಟ್ಸ್ ಎಲ್ಲರೂ ಅವ್ರನ್ನ ಕಳಿಸ್ಕೊಡ್ತಾರೆ. ಆಗ ಆ ಊರಿನ ಜನರೆಲ್ಲ ಪುನಃ ಈ ರೈತನ ಮನೆಗೆ ಬರ್ತಾರೆ. ಆವಾಗ ಒಂದು ಕೆಲಸ ಆಗುತ್ತೆ, ಈ ರೈತನ ಮಗ ಆ ಸೈನ್ಯಕ್ಕೆ ಸೆಲೆಕ್ಟ್ ಆಗಿರೋದಿಲ್ಲ. ಯಾಕಂದ್ರೆ ಇವನ್ ಕಾಲು ಮುರಿದೋಗಿರುತ್ತಲ್ವಾ, ಸೊ ಅದಕ್ಕೆ ಅವರು ಇವನನ್ನ ರಿಜೆಕ್ಟ್ ಮಾಡಿರ್ತಾರೆ. ಆ ರಾಜರು, ಆ ಮಂತ್ರಿ ಸೇನೆಯವರು ಟೆಸ್ಟ್ ಮಾಡ್ತಾರಲ್ವಾ, ಇವ್ರು ಎಲಿಜಿಬಲ್ ಇದ್ದಾರಾ, ಆರೋಗ್ಯವಾಗಿದ್ದಾರಾ ಅಂತವ್ರು ಮಾತ್ರನೇ ಸೆಲೆಕ್ಟ್ ಮಾಡೋದಲ್ವಾ. ಸೊ ಅದಕ್ಕೆ ಇವ್ರನ್ನ ಚೆಕ್ ಮಾಡಿ ಕಾಲ್ ಮುರಿದೋಗಿದೆ, ಸೊ ಇವನ್ಗೆ ಯುದ್ಧ ಮಾಡೋದಕ್ಕೆ ಆಗೋದಿಲ್ಲ ಅಂತ ಅವನ್ನ ರಿಜೆಕ್ಟ್ ಮಾಡಿರ್ತಾರೆ. ಸೊ ಆದ್ರಿಂದ ಗ್ರಾಮಸ್ಥರೆಲ್ಲರೂ ಇವನ ಹತ್ರ ಬಂದು, ಈ ರೈತನ ಹತ್ರ ಬಂದು, ನೀನೇ ಲಕ್ಕಿ, ನಿನ್ ಮಗನೆಲ್ಲೂ ಕಳಿಸ್ಲಿಲ್ಲ, ಈ ಕಾಲ್ ಮುರಿದಿರೋ ಕಾರಣದಿಂದ ನಿನ್ ಮಗ ಮನೆಯಲ್ಲೇ ನೆಮ್ಮದಿಯಾಗಿ ಇರ್ಬೋದು, ಯಾವುದೇ ಒಂದು ಟೆನ್ಷನ್ನು ಸಹ ಇರೋದಿಲ್ಲ ಅಂತ ಹೇಳ್ತಾರೆ.
ಯುದ್ಧಕ್ಕೆ ಕಳಿಸ್ಬೇಕು ಅಂತ ಮನ್ಸಲ್ಲಿ ಎಷ್ಟೇ ಇಷ್ಟ ಇದ್ರೂ ಅವರು ಪೇರೆಂಟ್ಸ್ಗೆ ಒಂದು ಭಯ ಅನ್ನೋದು ಇದ್ದೇ ಇರುತ್ತೆ. ಯುದ್ಧದಲ್ಲಿ ಏನಾಗುತ್ತೋ, ನಮ್ಮ ಮಕ್ಕಳು ಒಂದು ಪ್ರಾಣ ಭಯ ಏನಾಗುತ್ತೋ, ಅಥವಾ ಏನಾದ್ರು ತೊಂದರೆ ಆಗ್ಬೋದು, ನಮ್ಮ ಮಕ್ಳು ಎಲ್ಲಿ ತಾಳಾಗ್ಬೋದು, ಈ ರೀತಿ, ಅಥವಾ ಏನಾದ್ರು ಕೈ ಕಾಲು ಏಟ್ ಮಾಡ್ಕೋಬೋದು, ಹೀಗೆ ಏನೋ ಒಂದು ಆಗುತ್ತೆ ಅನ್ನೋ ಭಯ ಅವ್ರಿಗಿದ್ದೇ ಇರುತ್ತಲ್ವಾ. ಸೊ ಅದಕ್ಕೆ ಅವರು ಸೈನ್ಯಕ್ಕೆ ಆದಷ್ಟು ಕಳಿಸ್ದೇ ಇರೋದಕ್ಕೇನೆ ಪ್ರಯತ್ನ ಪಡ್ತಾ ಇರ್ತಾರೆ. ಅವ್ರಾಗ ಅನ್ಕೊಳ್ತಾರೆ, ಅಯ್ಯೋ ನಮ್ಮ ಮಕ್ಳು ಕಾಲು ಸಹ ಮುರಿದಿದ್ರೆ ನಾವು ಸೈನ್ಯಕ್ಕೆ ಕಳಿಸ್ದೆ ಹಾಗೇನೆ ಆರಾಮಾಗಿ ಮನೇಲೇ ಇರಿಸ್ಕೋಬೋದಾಗಿತ್ತಲ್ಲ ಅಂತ ಅವ್ರ ಥಿಂಕಿಂಗ್ ಆಗಿರುತ್ತೆ. ಅದಕ್ಕೆ ನಾವು ಸಹ ಅಷ್ಟೇ, ನಮ್ಮ ಲೈಫಲ್ಲಿ ಎಷ್ಟೋ ಘಟನೆಗಳು ಬಂದು ಹೋಗ್ತಾ ಇರ್ತವೆ. ಅದು ನಾವೇನು ಮಾಡ್ತೀವಿ, ಒಳ್ಳೇದಾದಾಗ ಹಿಗ್ತೀವಿ, ಅದೇ ಕೆಟ್ಟ ಪರಿಸ್ಥಿತಿ ಬಂದಾಗ ತುಂಬ ಕುಗ್ಗೋಗ್ತೀವಿ. ಯಾವುದನ್ನು ನಾವು ಅಕ್ಸೆಪ್ಟ್ ಮಾಡೋ ಮನಸ್ಥಿತಿಲಿ ನಾವು ಇರೋದಿಲ್ಲ. ಎಲ್ಲರೂ ಅಷ್ಟೇ, ಯಾವುದೋ ಒಂದು ಕಾರಣಕ್ಕೋಸ್ಕರ ನಡೀತಾ ಇರುತ್ತೆ. ಆ ಭಗವಂತ ನಮಗೆ ಒಂದು ಟೆಸ್ಟಿಂಗ್ ಥರ ಮಾಡ್ತಾ ಇರ್ತಾರೆ. ಯಾವ ಪರಿಸ್ಥಿತಿನೂ ಸಹ ಪರ್ಮನೆಂಟ್ ಆಗಿ ಇರೋದಿಲ್ಲ. ಯಾವುದೇ ಒಂದು ಪರಿಸ್ಥಿತಿ ಬಂದಾಗ ಅದನ್ನು ನಾವು ಎಕ್ಸೆಪ್ಟ್ ಮಾಡಿ ಅದನ್ನು ಫೇಸ್ ಮಾಡೋದನ್ನ ಕಲಿಬೇಕಾಗುತ್ತೆ. ಕಷ್ಟದ ಅನುಭವ ಇರ್ಬೋದು ಅಥವಾ ಸುಖದ ಅನುಭವ ಇರ್ಬೋದು, ಎರಡೂ ಸಹ ಅಷ್ಟೇ ನಮಗೆ ಒಂದು ಪಾಠ ಕಲ್ಸಕ್ಕೆ ಅಂತಾನೆ ಬಂದಿರುತ್ತೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ದೆ ತುಂಬ ಒಂದು ನಾವು ಸೋತಾಗ ಅಥವಾ ಜೀವನದಲ್ಲಿ ಕೆಲವು ಕಷ್ಟದ ಘಟನೆಗಳು ಬಂದಾಗ ತುಂಬ ಕುಗ್ಗೋಗೋ ಅವಶ್ಯಕತೆ ಅಂತೂ ಇರೋದಿಲ್ಲ. ಯಾವುದೇ ಒಂದು ಬಂದ ಅದೃಷ್ಟ ಕೆಲವು ಸಲ ಅದು ದುರಾದೃಷ್ಟವಾಗಿ ಅಂದರೆ ಅನ್ಲಕ್ಕಿಯಾಗಿ ಟರ್ನ್ ಆಗ್ಬೋದು, ಅಥವಾ ಒಂದು ಅನ್ಲಕ್ಕಿ ಅಂತ ಅನ್ಕೊಂಡಿರೋದು ಲಕ್ಕಿಯೆಸ್ಟ್ ಮೂಮೆಂಟ್ ಆಗಿ ಕನ್ವರ್ಟ್ ಆಗ್ಬೋದು. ಸೊ ಯಾವುದು ಸಹ ನಮಗೆ ಗೊತ್ತಿರೋದಿಲ್ಲ. ಎಲ್ಲ ಆ ಭಗವಂತ ನಡೆಸ್ತಿರೋ ಆಟದಲ್ಲಿ ಏನೋ ಒಂದು ಕೆಲವ್ರ ಲೈಫಲ್ಲಿ ಏನೋ ಒಂದು ಕೆಟ್ಟ ಘಟನೆ ಆಗುತ್ತೆ. ಬಟ್ ಅದೇ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ನೋಡಿ, ಅದು ಪಾಸಿಟಿವ್ ಆಗಿ ಟರ್ನ್ ತಗೊಂಡಿರುತ್ತೆ. ಆವಾಗ ಅವರು ಹಂಗಾಗಿದ್ದೇ ಒಳ್ಳೇದಲ್ವಾ, ನಾನು ಆ ಥರ ಆಗಿಲ್ಲ ಅಂದರೆ ನನ್ನ ಲೈಫಲ್ಲಿ ಇದೆಲ್ಲ ಆಗ್ತಾ ಇರಲಿಲ್ಲ ಅಲ್ವಾ ಅಂತ ಅನ್ಕೊಳ್ತಾರೆ. ಇನ್ನು ಕೆಲವ್ರ ಲೈಫಲ್ಲಿ ಒಂದು ಲಾಟ್ರಿ ಹೊಡೆಯುತ್ತೆ ಅನ್ಕೊಳ್ಳಿ, ತುಂಬ ಖುಷಿ ಪಟ್ಟಿರ್ತಾರೆ. ಬಟ್ ಆ ಲಾಟ್ರಿ ಹೊಡೆದ ತಕ್ಷಣ ಅವ್ರಿಗೆ ಅದನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂತ ಗೊತ್ತಿರೋದಿಲ್ಲ. ಏನೋ ದುಂದುವೆಚ್ಚ ಮಾಡಿಕೊಂಡು ಬೇಡದಿರೋ ಕೆಟ್ಟ ಕೆಟ್ಟ ಹ್ಯಾಬಿಟ್ಸ್ ಎಲ್ಲ ಕಲ್ತ್ಕೊಂಡು ತಮ್ಮ ಲೈಫ್ನೇ ಹಾಳು ಮಾಡ್ಕೋತಾರೆ. ಅವಾಗ ಏನಾಗುತ್ತೆ, ಆ ಒಂದು ಅದೃಷ್ಟ ದುರಾದೃಷ್ಟವಾಗಿ ಕನ್ವರ್ಟ್ ಆಗುತ್ತೆ. ಸೊ ಯಾವುದನ್ನು ಅಷ್ಟೇನೆ, ನಾವು ಅದಕ್ಕೇನೆ ಯಾವುದನ್ನು ನಾವು ತುಂಬ ಲೆಕ್ಕಾಚಾರ ಹಾಕಬಾರ್ದು. ಬಂದಿದ್ನ ಬಂದಿದ್ದಂಗೆ ಸ್ವೀಕರಿಸಿ ಅದನ್ನ ಅಕ್ಸೆಪ್ಟ್ ಮಾಡ್ತಾ ಫೇಸ್ ಮಾಡ್ಕೊಂಡು ಹೋಗೋದನ್ನ ಕಲಿಬೇಕು.
ಇನ್ನು ಕೆಲವ್ರು ಇರ್ತಾರೆ, ಅಯ್ಯೋ ನನಗೆ ಯಾಕೆ ಬಂತು ಈ ಕಷ್ಟ, ನಾನೇನು ಮಾಡಿದ್ದೆ, ನಾನು ಎಷ್ಟು ಒಳ್ಳೆ ಕೆಲಸಗಳನ್ನೇ ಮಾಡ್ಕೊಂಡು ಬರ್ತಾ ಇದ್ದೀನಲ್ವಾ, ನೀವು ನನಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದಾರೆ, ಈ ರೀತಿ ಮನ್ಸಲ್ಲಿ ಅವರವರೇ ವಿಮರ್ಶೆ ಮಾಡ್ಕೊಳ್ಳೋದು, ಒಂದು ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ತಾ ಇರ್ತಾರೆ. ಸೊ ಅದು ಯಾವುದನ್ನು ಮಾಡಕ್ ಹೋಗ್ಬಾರ್ದು. ಏನೋ ಬಂದಿದ್ಯಾ, ಓಕೆ, ಅದನ್ನ ಫೇಸ್ ಮಾಡಬೇಕು, ಎದುರಿಸ್ಬೇಕು ಧೈರ್ಯವಾಗಿ. ಈಗ ನಾವು ಕುಗ್ಗೋದ್ರೆ ನಮ್ಮ ಮಕ್ಕಳುಗಳು ಇನ್ನೂ ಜಾಸ್ತಿನೇ ಕುಗ್ಗೋಗ್ತಾರೆ. ಆ ಸಮಯದಲ್ಲಿ ನಾವು ಒಂದು ಜ್ಞಾನದಿಂದ, ಒಂದು ಆತ್ಮಜ್ಞಾನ ಇದ್ದವರಂತೂ ತುಂಬಾ ಈಸಿಯಾಗಿ ಯಾವುದೇ ಸಮಸ್ಯೆಯನ್ನು ಎದುರಿಸ್ಬೋದು. ಒಂದು ಅರಿವಿನಿಂದ ನಡ್ಕೋಬೇಕಾಗುತ್ತೆ, ಇನ್ನೇನಿಲ್ಲ. ಇನ್ನೊಂದೇನು ಹೇಳ್ಬೇಕಂದ್ರೆ, ಕೆಲವೊಂದು ಸಿಚುಯೇಷನ್ಸು ನಾವು ಒಂದು ಕಾರ್ಮಿಕ್ ಎಫೆಕ್ಟಿಂದ ಸಹ ಬರುತ್ತೆ ಅಂತ ಹೇಳ್ಬೋದು. ಆ ಒಂದು ಸಿಚುಯೇಷನ್ನ ನಾವು ಫೇಸ್ ಮಾಡೋದ್ರಿಂದ ನಮ್ಮ ಕರ್ಮಗಳು ಎಷ್ಟೋ ಕಳ್ಕೊಂಡ್ಬಿಡ್ತೀವಿ. ನಾವು ಯಾವಾಗ ಆ ಒಂದು ಸಿಚುಯೇಷನ್ ಎದುರಿಸ್ತೇ ಹಿಂದೆ ನಿಲ್ತೀವಿ, ಆಗ ನಾವು ಯಾವುದೇ ಕರ್ಮನೂ ಸಹ ಕಳ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ಸೊ ಏನೇ ಬಂದರೂ ಒಂದು ಟೆಸ್ಟಿಂಗ್ ಅಂತ ತಗೋಬೇಕು. ಕಷ್ಟ ಬಂದರೆ ಟೆಸ್ಟಿಂಗ್ ಅಂತ ತಗೊಂಡು ನಾವು ಅದನ್ನು ಫೇಸ್ ಮಾಡ್ತೀವಲ್ಲ, ಈ ಸ್ಟೂಡೆಂಟ್ಸ್ ಫೇಸ್ ಮಾಡ್ತಾರಲ್ಲ, ಆ ರೀತಿ ನಂಗೇನೋ ಒಂದು ಬಂದಿದೆ ಸಿಚುಯೇಷನ್ ಇವತ್ತು, ಇದನ್ನು ನಾನು ಫೇಸ್ ಮಾಡಿ ಇದರಿಂದ ಈ ಒಂದು ಸಮಸ್ಯೆಯಿಂದ ಆಚೆ ಬರಬೇಕು ಅನ್ನೋ ಮನೋಭಾವನೆ ನಮ್ಗಿರ್ಬೇಕಾಗತ್ತೆ. ಅದೊಂದು ಗೋಲ್ ಸೆಟ್ಟಿಂಗ್ ಥರ ಮಾಡ್ಕೋಬೇಕು ನಾವು. ಇದೊಂದು ಟಾರ್ಗೆಟ್ ಥರ, ಈಗ ಬಂದಿದೆ, ಇದನ್ನ ನಾನು ರೀಚ್ ಮಾಡಬೇಕು, ಇದರಿಂದ ಆಚೆ ಬರಬೇಕು, ಈ ರೀತಿ ನಾವು ಥಿಂಕ್ ಮಾಡ್ತಾ ಅಂದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ನಾವು ಏನೇ ಸಮಸ್ಯೆ ಇದ್ರೂ ಅದರಿಂದ ಆಚೆ ಬರೋ ಚಾನ್ಸಸ್ ತುಂಬಾನೇ ಇರುತ್ತೆ. ಇಲ್ಲಿ ಈ ರೈತನು ಸಹ ಅಷ್ಟೇ. ಈ ಕಥೆಯಲ್ಲಿ ಇವನು ಒಬ್ಬ ಜ್ಞಾನಿಯಾಗಿದ್ದ, ಅರಿವಿನಿಂದ ನಡ್ಕೊಂಡ, ಯಾವುದನ್ನು ಸಹ ವಿಮರ್ಶೆ ಮಾಡಕ್ ಹೋಗ್ಲೇ ಇಲ್ಲ. ನನಗೆ ಬಂದಿದೆ, ನಾನು ಒಪ್ಕೋಬೇಕು. ಅವ್ನು ಒಪ್ಕೊಳ್ತಾ ಇದ್ದ, ಬಂದಿರೋ ಸಿಚುಯೇಷನ್ ಎಲ್ಲ ಒಪ್ಕೊಂಡು ಹೋದ, ಒಪ್ಕೊಂಡು ಅವ್ನ ಲೈಫ್ನ ಸಾಗಿಸ್ತಾ ಹೋದ. ಸೊ ಅದೇನು ಒಂದಕ್ಕೊಂದಕ್ಕೆ ಕನೆಕ್ಟ್ ಆಗ್ತಾ ಹೋಯ್ತು. ಒಂದೊಂದು ಸಿಚುಯೇಷನ್ ಒಂದೊಂದಕ್ಕೆ ಕನೆಕ್ಟ್ ಆಗಿ ಅವನ ಲೈಫಲ್ಲಿ ಫೈನಲ್ ಆಗಿ ಎಲ್ಲ ಕೆಲವೊಂದು ಕೆಟ್ಟದು ಕೆಲವೊಂದು ಒಳ್ಳೇದು ನಡೀತಾ ಹೋದ್ರೂ ಫೈನಲ್ ಆಗಿ ಅವನಿಗೆ ಒಳ್ಳೇದೇ ಆಯಿತು. ಆ ರೀತಿ ನಾವು ಸಹ ಬಂದಿದ್ದ ಅಕ್ಸೆಪ್ಟ್ ಮಾಡ್ತಾ ಲೈಫಲ್ಲಿ ಖುಷಿ ಖುಷಿಯಾಗಿ ಜೀವನ ಸಾಗಿಸೋಣ. ಓಕೆ, ಧನ್ಯವಾದಗಳು. ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Okay, bye.